ಖಂಡಿತವಾಗ್ಲೂ ಇರುತ್ತೆ. ಆ ದೇವರ ಆಶೀರ್ವಾದ ಇದರಿಂದ ನಾನು ನಿಮ್ಮೊಟ್ಟಿಗೆ ಇವಾಗ ಮಾತಾಡ್ತಾ ಇದ್ದೀನಿ. ನಾನು ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೇನೆ. Hi, hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋ. ತುಂಬ ದಿನ ಆಯ್ತು ನಾನು ವಿಡಿಯೋ ಮಾಡದೆ. ಏನಂದರೆ ತುಂಬ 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 ಕೆಲಸದಲ್ಲಿದ್ದೆ, ಹಾಗೆಯೇ ಬ್ಯುಸಿಯಾಗಿದ್ದೆ. ಬ್ಯುಸಿ ಅಂದರೆ ಗೊತ್ತಲ್ವ, ಏನಾದರೂ ಪರ್ಸನಲ್ ಆಗಿ ಕೆಲಸ ಇತ್ತು, ಅದನ್ನು ಫ್ರೀ ಮಾಡಿಕೊಂಡು ಬಂದಿದ್ದೀನಿ. ಅಂತೂ ವಿಡಿಯೋ ಇನ್ನು ಸಪೋರ್ಟ್ ಅಂತೂ ಖಂಡಿತ ಮಾಡ್ತೀನಿ, ಎಲ್ಲರಿಗೂ ಸಪೋರ್ಟ್ ಇದ್ದೇ ಇರುತ್ತೆ, ಖಂಡಿತ ಮಾಡ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಇವಾಗಷ್ಟೇ 4 ಗಂಟೆ ಆಗಿದೆ ನಾನು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡುವಾಗ. ಟೀ ಕುಡಿದುಕೊಂಡು ಬಂದೆ. ನಿಮ್ಮದು ಟೀ ಆಯಿತು ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಏನಂತೇಳಿ ಯೋಚನೆ ಮಾಡ್ತಾಯಿದ್ರಾ, ಏನಪ್ಪ ಇವರು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ಕೂತ್ಕೊಂಡು ಮಾಡ್ತಾರೆ, ಏನು ಇರ್ಬೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ. ಖಂಡಿತ ಇವತ್ತು ನಾನು ಒಬ್ಬರ ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ. ಅದು ಯಾರ ಚಾನೆಲ್ ಅಂತೇಳಿ ಅದಕ್ಕೆ ಕುತೂಹಲ ಇದೆ, ಯಾರ ಚಾನೆಲ್ ಅಂತೇಳಿ. ಗಗನ ಕುಕ್ಕಿಂಗ್ ಚಾನೆಲ್ ಅವ್ರದ್ದು. ಗಗನ ಕುಕ್ಕಿಂಗ್ ಚಾನೆಲ್, ಗಗನ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ವಿಸಿಟ್ ಆಗಿ ಬನ್ನಿ. ನಾನು ಸ್ಕ್ರೀನ್ ಹಾಕ್ತೀನಿ ಪಕ್ಕದಲ್ಲಿ ಯಾವ ಚಾನೆಲ್ ಅಂತೇಳಿ. ಫಸ್ಟ್ ಮತ್ತು ನಾವು ಯೂಟ್ಯೂಬ್ ಬರೋದು ಉದ್ದೇಶ ಏನು ಅಂತೇಳಿ ಫಸ್ಟ್ ಯೋಚನೆ ಮಾಡಬೇಕು. ಸುಮ್ಮನೆ ಟೈಮ್ ಪಾಸ್ ಯೂಟ್ಯೂಬ್ಗೆ ಬಂದು ಅಲ್ಲಿ ಇಲ್ಲಿ ಬೇಡದ್ದು ಬೇಕಾದ ಮೆಸೇಜ್ ಹಾಕೋದಲ್ಲ, ಆ ಥರ ಕೆಲಸ ಮಾಡಬೇಡಿ. ಯಾರು ಯಾವುದಕ್ಕೂ ಒಬ್ಬರಿಗೆ ಕೆಟ್ಟದ್ದು ಬಯಸಬೇಡಿ. ನಾನು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಕೆಟ್ಟದ್ದು ಬಯಸಬೇಡಿ. ನಿಮ್ಮ ಕೈಯಲ್ಲಿ ಆಗುತ್ತಾ ಒಳ್ಳೇದು ಮಾಡಿ, ಕೆಟ್ಟದ್ದು ಮಾಡಿ ನೀವು ಯಾಕೆ ಇದು ಹೆಸರು ಇದು ಮಾಡ್ಕೋಬೇಕು? ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಯಾರ ಮನಸ್ಸು ನೋವು ಮಾಡ್ಕೋಬೇಡಿ. ಒಬ್ಬರ ಮನಸ್ಸು ನೋವು ಮಾಡೋದಂದರೆ ಅಷ್ಟು ಇದಲ್ಲ, ಅದು ಜೀವನ ಪರ್ಯಂತ ಇರುತ್ತೆ, ಓಕೆನಾ? ಜೀವನ ಪರ್ಯಂತ ಹೋಗಲ್ಲ. ಒಂದು ನೋವು ಕೊಟ್ಟಿದ್ದನ್ನು ಜೀವನ ಪರ್ಯಂತ ಹೋಗೋದಿಲ್ಲ. ಎಷ್ಟೇ ಸಾರಿ ಕೇಳಿ, ಎಷ್ಟೇ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೊಳ್ಳಿ, ಆ ನೋವು ಅನ್ನೋದು ಮರೆಯೋಕ್ಕಾಗಲ್ಲ ಯಾರಿಂದಲೂ. ಬನ್ನಿ, ಅದನ್ನು ಪಕ್ಕದಲ್ಲಿಡುವ ನೋವುಗಳನ್ನ ಇವಾಗ ಗಗನ ಕುಕ್ಕಿಂಗ್ ಚಾನೆಲ್ ನಾನು ಪ್ರಮೋಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಅಕ್ಕ ತಂಗಿಯರಾಗಲಿ ಅಣ್ಣ ತಮ್ಮಂದಿರಾಗಲಿ ಯಾರ್ದಾದ್ರೂ ಚಾನೆಲ್ನ ಪ್ರಮೋಟ್ ಮಾಡಬೇಕಾದ್ರೆ ಖಂಡಿತ ಪ್ರಮೋಟ್ ಮಾಡ್ತೇನೆ. ಅಯ್ಯೋ ದೇವರೇ, ಪ್ರಮೋಟ್ ಮಾಡೋದಂದರೆ ಎಷ್ಟು ದುಡ್ಡು ಕೊಡಬೇಕು ಇವರಿಗೆಪ್ಪ ಅಂತೇಳಿ ನೀವು ಯೋಚನೆ ಮಾಡ್ತೀರಾ. ಖಂಡಿತ ನನಗೆ ದುಡ್ಡು ತಗೊಳ್ಳಲ್ಲ, ನಾನು ದುಡ್ಡು ತಗೊಳ್ಳೋ ಪ್ರಮೋಟ್ ಮಾಡ್ತಾ ಇಲ್ಲ. ನನ್ನ ಕೈಯಲ್ಲಾದಷ್ಟು ನಾನು ನಿಮಗೆ ಸಪೋರ್ಟ್ ಮಾಡ್ತೇನೆ. ಹಾಗೆ ನಾನು ಸಪೋರ್ಟ್ ಮಾಡ್ತೇನೆ ಅಂದರೆ, ನಾನು ಒಬ್ಬರು ಸಪೋರ್ಟ್ ಮಾಡ್ತಾರೆ ಅಂದರೆ ಅವರಿಗೂ ಅದರಲ್ಲೊಂದು, ಇವಾಗ ನಾನು ಸಪೋರ್ಟ್ ಮಾಡ್ತಾಯಿದ್ದೆ, ನನಗೆ ಇನ್ನೊಬ್ಬರು ಸಪೋರ್ಟ್ ಮಾಡ್ತಾರೆ, ಆಯ್ತು. ಅದಕ್ಕೆ ನೀವು ಹಾಗೇನೆ ನಿಮ್ಮ ಕೈಯಲ್ಲಾದರೂ ಸಪೋರ್ಟ್ ಮಾಡಿ, ನಿಮಗೆ ಇನ್ನೊಬ್ಬರು ಬರ್ತಾರೆ ಸಪೋರ್ಟ್ ಮಾಡೋಕ್ಕೆ. ಅದು ನಾವು ಹೇಳ್ತಾ ಇರೋದಲ್ಲ, ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ, ಅವರಿಂದ ನಂದು ಚಾನೆಲ್ ಮೋನ ಆಯಿತು, ಇವರಿಂದ ಚಾನೆಲ್ ಮೋನ ಆಯಿತು, ಅವಳದು ಇವಾಗ ಚಾನೆಲ್ ಮೋನ ಮಾಡ್ಕೊಂಡು ಹೋದರು, ಆ ಥರ ಎಲ್ಲ ಹೇಳೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಮಗೆ ಅಂತೇಳಿ ಸಪೋರ್ಟ್ ಮಾಡೋಕ್ಕೆ ಇನ್ನೊಬ್ಬರು ಬಂದೇ ಬರ್ತಾರೆ, ದೇವ್ರು ಕೊಟ್ಟೇ ಕೊಡ್ತಾರೆ ಇನ್ನೊಂದು ಕಡೆಯಿಂದ. ಒಂದು ಕಡೆಯಿಂದ ಕಳ್ಕೊಂಡ್ರು ಅದನ್ನು ಇನ್ನೊಂದು ಕಡೆಯಿಂದ ನಮಗೆ ಸಿಕ್ಕೇ ಸಿಗುತ್ತೆ ಅದರ ಪ್ರತಿಫಲ ಆಗಲಿ. ಅದಕ್ಕೋಸ್ಕರ ನನ್ನ ಕೈಯಲ್ಲೇ ನಾನು ಆದಷ್ಟು ನಿಮ್ಗೆ ಸಪೋರ್ಟ್ ಮಾಡ್ತೇನೆ. ಆ ಪ್ರತಿಫಲ ನನಗೆ ಸಿಗುತ್ತೆ ಎಲ್ಲಿ ಅಂದರೆ ಯಾವ ಥರಲ್ಲಾದರೂ, ಚಾನಲಲ್ಲೇ ಸಿಗಬೇಕು ಆ ಥರ ಏನು ಸಿಗಬೇಕು ಅಂತಿಲ್ಲ, ಯಾವ ಥರಲ್ಲಾದರೂ ನಮಗೆ ಅದರ ಇದು ಪ್ರತಿಫಲ ಖಂಡಿತ ಸಿಗುತ್ತೆ. ಅದಕ್ಕೋಸ್ಕರ ಒಳ್ಳೇದು ಕೆಲಸ ಮಾಡು, ಒಳ್ಳೇದು ಕೆಲಸ ಮಾಡಿದರೆ ಅದರ ಪ್ರತಿಫಲ ಖಂಡಿತವಾಗ್ಲೂ ಸಿಗುತ್ತೆ. ಆ ದೇವರ ಆಶೀರ್ವಾದ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಆ ದೇವರ ಆಶೀರ್ವಾದ ಇದ್ರಿಂದ ನಾನು ನಿಮ್ಮೊಟ್ಟಿಗೆ ಇವಾಗ ಮಾತಾಡ್ತಾ ಇದ್ದೀನಿ. ನಾನು ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೇನೆ, ಓಕೆನಾ? ಹಾಗೆ ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ರೆ ಅವ್ರಿಗೆಲ್ರಿಗೂ thank you so much. ಇಲ್ಲಿಯ ತನಕ ತುಂಬ ಸಪೋರ್ಟ್ ಮಾಡಿದ್ರ, ಹಾಗೆಯೇ ಧೈರ್ಯ ಕೊಟ್ಟಿದ್ರ, ಹಾಗೆಯೇ ತುಂಬ ತುಂಬ ಆಶೀರ್ವಾದನ ಮಾಡಿದ್ರ, ನಿಮಗೆಲ್ರಿಗೂ thank you, thank you so much. ಪರ್ಸನಲಾಗಿ ನಮ್ಮ ಫ್ರೆಂಡ್ಸಿಗೂ thank you so much support ಮಾಡಿದ್ದಕ್ಕೆ, ಹಾಗೆ ನನಗೆ ತುಂಬ ತಿಳುವಳಿಕೆಯನ್ನು ಹೇಳಿದ್ದಕ್ಕೆ, ಹಾಗೆಯೇ ತುಂಬ ಸಪೋರ್ಟಿವ್ ಆಗಿ ನನ್ನ ಬೆನ್ನ ಹಿಂದೆ ನಿಂತಿದ್ದಕ್ಕೆ thank you, thank you, thank you so much. ನಿಮಗೆ ಗೊತ್ತಿರುತ್ತೆ, ಹೆಸರಂತೂ ಹೇಳಲ್ಲ, ಎಲ್ಲರಿಗೂ thank you. Karnataka ಜನತೆಗೆ thank you. ನನಗೆ ಇಷ್ಟರ ತನಕ ಬೆಳೆಯೋಕ್ಕೆ ಅವಕಾಶ ಕೊಟ್ಟಿದ್ರೆ, ಇನ್ನೂ ಬೆಳೆಯೋಕ್ಕೆ ಅವಕಾಶ ಕೊಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿರ್ತೀನಿ, ಓಕೆನಾ? ನಾನು ಹೇಳಿದೆ ಗಗನ ಕುಕ್ಕಿಂಗ್ ಚಾನೆಲ್ ಅಂತೇಳಿ. ಹಾಗೆಯೇ ಮುಂಚೆ ಒಂದು ಸಲ ನಾನು ಮಾಡಿದ್ದೆ, ಪ್ರಮೋಟ್ ಮಾಡ್ತೀನಿ ಅಂತ ಹೇಳಿದ್ದೆ, ಅವ್ರದ್ದು ಚಾನೆಲ್ ಬಾಕಿ ಉಳಿದಿದೆ. ಸಾರಿ, ಅದು ನನ್ನಿಂದ, ನನಗೆ ತುಂಬ ಕಷ್ಟ ಸಿಚುವೇಶನ್ ಇತ್ತು, ನನಗೆ ಮಾಡೋಕ್ಕಾಗಿರಲಿಲ್ಲ. ಅರ್ಥ ಮಾಡ್ಕೋತೀರಂತೇಳಿ ನಾನು ಅಂದ್ಕೋತೀನಿ. ಕೆಲವ್ರದ್ದು ನನಗೆ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಟೈಮು ಯಾವತ್ತೂ ಒಂದೇ ರೀತಿ ಇರಲ್ಲ ಅಲ್ವಾ, ಒಂದೇ ರೀತಿ ಇರಲ್ಲ. ಒಂದು ದಿವಸ ಒಳ್ಳೆದಿರುತ್ತೆ, ಒಂದು ದಿವಸ ಕೆಟ್ಟದಿರುತ್ತೆ. ಎಲ್ಲದರಲ್ಲೂ ನಾವು ದಾಟಿ ಬರಬೇಕು, ದಾಟಿ ಬರುವುದನ್ನು ಕಲಿಬೇಕಷ್ಟೆ. ನಾವು ಬೇಕು ಅಂತೇಳಿ ಯಾರೂ ಮಾಡಲ್ಲ, ಓಕೆನಾ? ಹಾಗೆಯೇ ಗಗನ ಕುಕ್ಕಿಂಗ್ ಚಾನೆಲ್ ಅವರನ್ನು ನೋಡಿ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನಾನು. ವೀಡಿಯೋಸ್ ಚೆನ್ನಾಗಿ ಮಾಡ್ತಾರೆ, ಅಡುಗೆ ರೆಸಿಪಿಗಳನ್ನು, ಹಾಗೆಯೇ ಎಲ್ಲ ವೀಡಿಯೋಸ್ಗಳನ್ನ ಮಾಡ್ತಾರೆ ಅವರು. ಅವರ ಚಾನೆಲ್ಗೆ ವಿಸಿಟ್ ಕೊಡಿ, ನೀವು ವಿಸಿಟ್ ಕೊಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಒಂದು, ನಾವು ವೈಟಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿಯರು ಅಂತೇಳಿ ತುಂಬ ಪ್ರೀತಿಯನ್ನು ಕೊಟ್ಟಿರ್ತೀವಿ, ನಾನು ಕೂಡ ಕೊಟ್ಟಿರ್ತೀನಿ. ಅದನ್ನು ಉಳಿಸ್ಕೊಳ್ಳಿ ಆಯಿತಾ, ಅದನ್ನು ಉಳಿಸ್ಕೊಳ್ಳಿ. ಒಂದು ಸುಳ್ಳು ಅದನ್ನು ಆ ಪದಕ್ಕೆ ಒಂದು ಅರ್ಥವನ್ನು ಕೊಡಿ, ದಯವಿಟ್ಟು ನಾನು ಕೇಳ್ತಾ ಇರೋದು ಅಷ್ಟೇ. ಅದನ್ನು ಪದಕ್ಕೆ ಅರ್ಥವನ್ನು ಕೊಡಿ, ಆ ನಂಬಿಕೆ ಅನ್ನೋದಕ್ಕೂ ಅದಕ್ಕೂ ಒಂದು ಅರ್ಥವನ್ನು ಕೊಡಿ. ಸುಮ್ಮನೆ ನೀವು ಇಷ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಇಷ್ಟು ವೀಡಿಯೋಸ್ ಮಾಡ್ತೀರಾ, ವೀಡಿಯೋಸ್ ನೋಡ್ತೀರಾ, ಸೋಷಿಯಲ್ ಮೀಡ್ಯಾದಲ್ಲೇ ಇಷ್ಟು ಎಲ್ಲ ಗೊತ್ತಿದ್ರೂ ನೀವು ಇನ್ನೂ ಇನ್ನೂ ಅದೇ ಕೆಲಸವನ್ನು ಮಾಡ್ತಾ, ತಪ್ಪು ಕೆಲಸಗಳನ್ನೇ ಮಾಡ್ತಾ ಹೋದರೆ ಯೂಟ್ಯೂಬ್ ಮಾಡಿದ್ದಕ್ಕೂ ಚಾನಲ್ ಮಾಡಿದ್ದಕ್ಕೂ ನೀವು ಸಪೋರ್ಟ್ ಮಾಡೋದಕ್ಕೂ ಏನು ಇದಿರುತ್ತೆ, ಬೆಲೆ ಇರುತ್ತೆ ಹೇಳಿ? ಒಳ್ಳೆಯದನ್ನು ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡಿ, ಓಕೆನಾ? ಒಳ್ಳೆ ಪದಕ್ಕೊಂದು ಅರ್ಥ ಕೊಡಿ. ನಾನು ಅಷ್ಟೇ ಕೇಳ್ಕೊಳ್ಳೋದು, ಬೇರೆ ಏನಲ್ಲ.
ಪ್ರೂವ್ ಮಾಡಬೇಡಿ. ಕಲಿಯುಗ ಅಂತಾರೆ, ಆ ಕಲಿಯುಗಕ್ಕೆ ತಕ್ಕಂತೆ ನಡ್ಕೋಬೇಡಿ, ಓಕೆನಾ? ಸ್ವಲ್ಪ ಬುದ್ಧಿ ಇದೆ ಅಲ್ವ ನಮ್ಮ ಹತ್ರನೂ, ಆ ಬುದ್ಧಿನ ಇದು ಮಾಡಿ, ಒಳ್ಳೆಯದು ಉಪಯೋಗಿಸಿ, ಒಳ್ಳೆಯದಕ್ಕೆ ಉಪಯೋಗಿಸಿ. ಒಬ್ಬರಿಗೆ ಕೆಟ್ಟದ್ದು ಬಯಸೋದು ಆ ಥರ ಎಲ್ಲ ಉಪಯೋಗಿಸಬೇಡಿ. ಎಂತಕ್ಕೆ ಬೇಕು ಅಂಥ ಕೆಲಸ? ಅಂಥ ಕೆಲಸ ಮಾಡಿ ಏನಕ್ಕೆ ಬದುಕಿ ಇದು ಮಾಡಬೇಕು? ಒಳ್ಳೇದು ಕೆಲಸ ಮಾಡಿ ಬದುಕೋಣ, ಓಕೆನಾ? ಬನ್ನಿ, ನಾನಲ್ಲಿ ಹಾಕಿರ್ತೀನಿ, ಮುಂಚೆನೇ ಹಾಕಿರ್ತೀನಿ ನಾನು, ಓಕೆನಾ? ಸ್ಕ್ರೀನ್ ಮೇಲೆ ಯಾರ್ದು ಗಗನಕ್ಕ ಅವ್ರದ್ದು ವೀಡಿಯೋಸ್ ನೋಡಿ ನೀವು, ಪ್ಲೀಸ್ ಸಪೋರ್ಟ್ ಮಾಡಿ. ಒಂದು ಚಾನೆಲ್ ಒಬ್ಬರು ಮಾಡ್ತಾರ ಇದ್ದಾರೆ ಅಂದರೆ ಏನಕ್ಕೋ ಅವರ ಒಂದು ಕಷ್ಟದಲ್ಲಿ ಇರ್ತಾರೆ, ಅವರ ಮನಸ್ಥಿತಿ ನನ್ನೊಂದು ಚಾನೆಲ್ ಬೇಕು, ನಾವು ಒಂದು ಒಳ್ಳೇದಾಗಬೇಕು ಅಂತೇಳಿ ಯೋಚನೆ ಮಾಡಿ ನಾವೊಂದು ಚಾನೆಲ್ ಮಾಡಿರ್ತೀವಿ, ಒಳ್ಳೇದು ಮಾಡಬೇಕು ಅಂತೇಳಿ ಅದಕ್ಕೋಸ್ಕರ ಮಾಡ್ತಾ ಇರ್ತೀವಿ. ಕೆಲವರು ವ್ಯೂಸ್ಗೋಸ್ಕರ ಮಾಡ್ತಾರೆ, ವ್ಯೂಸು ದುಡ್ಡು ಅಂತೇಳಿ. ಕೆಲವರು ಅವರದೊಂದು ಟೈಮು, ಮನಸ್ಥಿತಿ ಆ ಥರನೂ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ಕಾರಣ ಇರುತ್ತೆ, ಪ್ರತಿಯೊಬ್ಬರದ್ದು ಒಂದೊಂದು ಮನಸ್ಥಿತಿನೂ ಇರುತ್ತೆ. ಆದರೆ ಒಳ್ಳೆಯದಕ್ಕೆ ಉಪಯೋಗಿಸಿ, ಓಕೆನಾ? ನಾನಂತೂ ಗಗನ ಕುಕಿಂಗ್ ಚಾನಲ್ ಅವ್ರಿಗೆ ತುಂಬ ದಿನದಿಂದ ಹೇಳ್ತಾಯಿದ್ರು ಪಾಪ, ನನಗೇನೆ ಆಗಿರಲಿಲ್ಲ ಅವರ ಚಾನೆಲ್ ಇದು ಮಾಡೋಕ್ಕೆ ಹೋಗಲಿಕ್ಕೆ. ಅವರ ಚಾನಲ್ಗೆ ವೀಡಿಯೋಸ್ ನೋಡ್ತಾ ಇದ್ದೆ, ವೀಡಿಯೋಸ್ ನೋಡ್ತೀನಿ ನಾನು, ವೀಡಿಯೋಸ್ ನಾನು ಎಲ್ಲರದು ನೋಡ್ತೀನಿ. ಅಂದರೆ
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿ.
ನಾನು ಅಲ್ಲಿನೂ ತೋರಿಸ್ತೇನೆ, ಇಲ್ಲಿನೂ ತೋರಿಸ್ತೀನಿ. ಗಗನ ಕುಕ್ಕಿಂಗ್ ಚಾನೆಲ್ ಅವರನ್ನು ಇಲ್ಲಿನೂ ತೋರಿಸ್ತೇನೆ, ಸ್ಕ್ರೀನ್ ಮೇಲೇನೂ ಹಾಕಿರ್ತೀನಿ. ತುಂಬ ವೀಡಿಯೋಸು ಹಾಕ್ತಾರೆ ಅವರು, ತುಂಬ ವೀಡಿಯೋಸ್ ಹಾಕ್ತಾರೆ. ನೀವು ಚೆಕ್ ಮಾಡಿ, ಅವರ ಚಾನೆಲ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಗಗನ ಕುಕ್ಕಿಂಗ್ ಚಾನೆಲ್ ಅಂತೇಳಿ ಇರುತ್ತೆ. ರೆಸಿಪಿಗಳನ್ನ ಚೆನ್ನಾಗಿ ಹಾಕ್ತಾರೆ, ತುಂಬ ಚೆನ್ನಾಗಿ ಹಾಕ್ತಾರೆ. ನೀವು ಸಪೋರ್ಟ್ ಮಾಡಿ ಅವರಿಗೆ. ಗಗನ ಕುಕ್ಕಿಂಗ್ ವ್ಲಾಗ್ಸ್ ಅಂತ ಇದೆ, ಓಕೆನಾ? 1.57K subscriber ಇದ್ದಾರೆ, 283 ವೀಡಿಯೋಸ್ ಹಾಕಿದ್ದಾರೆ ನೋಡಿ. ಒಂದು 283 ವೀಡಿಯೋಸ್ ಹಾಕಬೇಕಂದ್ರೆ ತುಂಬ ಕಷ್ಟಪಡಬೇಕು. ಒಂದು ವೀಡಿಯೋಸ್ ಮಾಡೋಕ್ಕೂ ನಮಗೆ ಒಂದೊಂದು ಸಾರಿ ಆಗಲ್ಲ, ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ. ಅದರಿಂದ 283 ವೀಡಿಯೋಸ್ ಹಾಕಿದ್ದಾರೆ, ಕಷ್ಟಪಡ್ತಾ ಇದ್ದಾರೆ. ಖಂಡಿತ ಒಂದಲ್ಲ ಒಂದು ದಿನ ಬೆಲೆ ಸಿಗುತ್ತೆ. ಗಗನ ಕುಕ್ಕಿಂಗ್ ಚಾನೆಲ್ಗೆ ಹೋಗಿ, ಗಗನ ಕುಕ್ಕಿಂಗ್ ವ್ಲಾಗ್ಸ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ. ನನ್ನ ಫ್ರೆಂಡ್ಸ್ ಆಗಲಿ, ನನ್ನ ಸಬ್ಸ್ಕ್ರೈಬರ್ ಆಗಲಿ, ಯಾರ್ಯಾರಿದ್ದರೆ ಎಲ್ಲರೂ ಸಪೋರ್ಟ್ ಮಾಡಿ ಅವ್ರಿಗೂ ಕೂಡ, ಓಕೆನಾ? Thank you ಇಲ್ಲಿಯ ತನಕ ನನಗೆ ಸಪೋರ್ಟ್ ಮಾಡಿದವರಿಗೆ. ಹಾಗೆಯೇ ಗಗನ ಕುಕ್ಕಿಂಗ್ ಚಾನೆಲ್ಗೂ ಹೋಗಿ ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಅಕ್ಕ ತಂಗಿಯವ್ರಿಗೂ ನಿಮಗೂ ಪ್ರಮೋಟ್ ಮಾಡಬೇಕು ಅಂದರೆ ಖಂಡಿತ ಮಾಡ್ತೀನಿ.
ಎಲ್ರಿಗೂ ಧನ್ಯವಾದಗಳು, ಧನ್ಯವಾದಗಳು, ಅನಂತ ಅನಂತ ಧನ್ಯವಾದಗಳು. ನನ್ನ ಹಿಂದೆ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಂದರೆ ನಿಮಗೆ ನಾನು ಯಾವತ್ತೂ ಚಿರಋಣಿಯಾಗಿ ಇರೋಕ್ಕೆ ಇಷ್ಟಪಡ್ತೀನಿ. Thank you, love you all, bye bye, thank you so much. Next ವೀಡಿಯೋದಲ್ಲಿ ಸಿಗುವ ಖಂಡಿತ. ನೆಕ್ಸ್ಟ್ ಒಬ್ಬರ ಹೊಸ ಚಾನಲನ್ನು ತಗೊಂಡು ಬರ್ತೀನಿ. Thank you so much, love you all.